ನಮಸ್ತೆ, Shri Gandadhagudi serialನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಚಂದನನ ಕರ್ಕೊಂಡು ಹೋಗೋಕ್ಕೆ ಅಂತ ಹರಿ ಗಾಡಿನ ರೆಡಿ ಮಾಡಿಕೊಂಡು ಮನೆ ಹತ್ರ ತೊಗೊಂಡು ಬಂದು ನಿಲ್ಸ್ಕೊತಾನೆ. ಇಲ್ಲಿ ಚಂದನ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಆಗ ಹರಿ, ಏನಪ್ಪ ಇವರು ಇನ್ನೂ ಬರಲೇ ಇಲ್ಲ, ಮಲಗಿದಾರೋ ಇಲ್ವೋ ಅಂತ ಅಂದ್ಬಿಟ್ಟು ಫೋನ್ನ ಮಾಡ್ತಾನೆ. ಚಂದನ ಫೋನ್ನ ರಿಸೀವ್ ಮಾಡಿದ್ಮೇಲೆ ಎಚ್ಚರ ಇದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಹೌದು ಎಚ್ಚರ ಇದ್ದೀನಿ ಹೇಳಿ ಅಂತ ಹೇಳಿದ್ದಕ್ಕೆ, ಟೈಮ್ ಆಯಿತು, ನಿಮ್ಮ ಮನೆ ಪಕ್ಕದಲ್ಲಿ ಒಂದು ಮರ ಇದೆಯಲ್ಲ, ಅದನ್ನ ಅಲ್ಲಿ ಬಲ್ಬ್ ಹಚ್ಚಿದಾರಲ್ಲ, ಅದರಿಂದ ಹಿಂದೆ ಗಾಡಿನ ನಿಲ್ಸಿದ್ದೀನಿ, ಬೇಗ ಬಂದುಬಿಡಿ ಅಂತ ಕರೀತಾನೆ. ಆಗ ಸರಿ ಆಯಿತು ನಾನು ಹೊರಡ್ತೀನಿ ಅಂತ ಹೇಳ್ತಾಳೆ. ಫೋನ್ನ ಕಟ್ ಮಾಡೋ ಅಷ್ಟರೊಳಗಡೆ ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತ ಹೇಳ್ತಾನೆ. ಏನು ಹೇಳಿ ಅಂತ ಹೇಳಿದ್ದಕ್ಕೆ, ನಿಮ್ಮನೆಯಲ್ಲಿ ಸಿ ಸಿ ಟಿ ವಿದು ರೂಮ್ ಇದೆಯಲ್ಲ, ಅಲ್ಲಿ ಹೋಗಿ ಅದನ್ನು ಆಫ್ ಮಾಡಿ ಬಂದುಬಿಡಿ ಅಂತ ಹೇಳ್ತಾನೆ. ಅದಕ್ಕೆ ಅದನ್ನು ಆಫ್ ಮಾಡಿ ಬರಬೇಕಾ ಯಾಕೆ ಅಂತ ಹೇಳಿದ್ದಕ್ಕೆ, ನೀವು ಪಿಕ್ನಿಕ್ಕೆಲ್ಲ ಹೋಗ್ತಾ ಇರೋದು, ಮನೆ ಬಿಟ್ಟು ಹೊರಗಡೆ ಹೋಗ್ತಾ ಇರೋದು ಅಂದಮೇಲೆ ಅದನ್ನು ಆಫ್ ಮಾಡಿ ತಾನೇ ಬರಬೇಕು, ಅದರಲ್ಲೂ ನಾನು ನಿಮಗೆ ಸಹಾಯ ಮಾಡ್ತಾಯಿದ್ದೀನಿ ಅಂತ ಗೊತ್ತಾದರೆ ನನ್ನ ಕತೆ ಅಷ್ಟೇ, ಅನ್ ಅದಕ್ಕೆ ಸೇಫ್ಟಿಗೆ ಹೇಳಿದೆ, ಆ ಪ್ಲಗ್ನು ತೆಗೆದಿಟ್ಬಿಟ್ಟು ಬನ್ನಿ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು, ಆಗ ಆ ವಿಷಯ
ತೆಗೆದಿಟ್ಬಿಟ್ಟೆ ಬರ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು, ಹುಷಾರಾಗಿ ಬನ್ನಿ, ಯಾರಿಗೂ ಗೊತ್ತಾಗದ ಹಾಗೆ. ಸರಿ ಆಯಿತು, ನಾನು ಫೋನ್ ಇಡ್ತೀನಿ ಅಂತ ಹರಿ ಫೋನ್ನ ಕಟ್ ಮಾಡ್ತಾನೆ. ಸರಿ ಆಯಿತು, ನಾನು ಬೇಗ ಬರ್ತೀನಿ ಅಂತ ಚಂದನ ಹೇಳಿ ಫೋನ್ನ ಕಟ್ ಮಾಡ್ತಾಳೆ. ಅದಾದಮೇಲೆ ಅವಳಿಗೆ ತುಂಬಾ ದುಃಖ ಆಗ್ತಾ ಇರುತ್ತೆ. ಹೋಗಿ ಸಿ ಸಿ ಟಿ ವಿ ಇರೋವಂಥ ರೂಮ್ಗೆ ಹೋಗಿ ಪ್ಲಗ್ನ ತೆಗೆದು ಮತ್ತೆ ಅಪ್ಪನ ರೂಮ್ ಕಡೆ ಹೋಗ್ತಾಳೆ. ಅಪ್ಪ ಮಲಗಿರ್ತಾರೆ. ಅದನ್ನ ನೋಡಿ ಅವಳಿಗೆ ತುಂಬಾ ಅಳು ಬರುತ್ತೆ, ನಿಮ್ಮನ್ನೆಲ್ಲ ಬಿಟ್ಟೋಗ್ತಾ ಇದ್ದೀನಲ್ಲ ಅಂತ. ಆದರೂ ಏನೂ ಮಾಡೋಕ್ಕಾಗಲ್ಲ ಅಂತ ಧೈರ್ಯ ಮಾಡಿಕೊಂಡು ಆಚೆ ಬರೋ ಟೈಮ್ಗೆ ಅವರಪ್ಪ ನಿದ್ದೆ ಗಣ್ಣಲ್ಲಿ ಕನ್ವರ್ಸ್ತಾ ಇರ್ತಾರೆ. ಚಂದನ, ನನ್ನ ಮೇಲೆ ನಿನಗೆ ಕೋಪನೇನಮ್ಮ, ಕೋಪ ಮಾಡ್ಕೋಬೇಡ ಮಗಳೇ, ಬೇಜಾರು ಮಾಡ್ಕೋಬೇಡ ಮಗಳೇ, ನಾನು ಮಾಡ್ತಾ ಇರೋದೆಲ್ಲ ನಿನ್ನ ಒಳ್ಳೇದಕ್ಕೆ ಅಂತ ಅವ್ರು ಕನ್ವರ್ಸ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಅವಳಿಗೆ ತುಂಬಾ ದುಃಖ ಆಗುತ್ತೆ. ಓಡ್ ಬಂದು ಬೆಡ್ ಮೇಲೆ ಮಲ್ಕೊತಾಳೆ. ಅಪ್ಪ ಯಾಕಪ್ಪ ಹೀಗೆಲ್ಲ ಆಗೋಯ್ತು, ನೀವು ನನಗೆ ಇಷ್ಟು ವರ್ಷದಲ್ಲಿ ನನಗೆ ಏನೂ ಕಮ್ಮಿ ಮಾಡಿಲ್ಲ, ನಾನು ಏನು ಬೇಕು ಅಂತ ಅಂದ್ಕೊತೀನೋ ಅದು ನಿಮಗೆ ಮುಂಚೆನೇ ಗೊತ್ತಾಗಿರುತ್ತೆ, ನನಗೇನು ಬೇಕು ಎಲ್ಲವೂ ನಿಮಗೆ ಗೊತ್ತು, ಆದರೆ ಇದೊಂದು ವಿಷಯದಲ್ಲಿ ನಮ್ಮಿಬ್ಬರ ಮಧ್ಯದಲ್ಲಿ ಇಪ್ಪತ್ತೈದು ವರ್ಷದ ಗ್ಯಾಪ್ ಶುರುವಾಗಿದೆಯಲ್ಲಪ್ಪ, ಯಾಕಪ್ಪ ಹೀಗಾಯಿತು, ನೀವೇ ನನಗೆ ಬೆಸ್ಟ್ ಫ್ರೆಂಡ್ ಆಗಿದ್ರಿ, ಆದರೆ ಇದೊಂದು ವಿಷಯದಲ್ಲಿ ನನಗೆ ನಿಮ್ಮ ಜೊತೆ ನಿಮ್ಮ ಮಾತನ್ನು ಕೇಳೋಕ್ಕಾಗ್ದೇ, ನಿಮ್ಮ ಮಾತು ಕೇಳ್ದೇ ಇರೋಕ್ಕಾಗ್ದೇ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ದೇ ಒದ್ದಾಡ್ತಾ ಇದ್ದೀನಿ ಅಪ್ಪ, ಆದರೆ ನಿಮ್ಗೆ ಅದು ಯಾಕೆ ಅರ್ಥ ಆಗ್ತಾ ಇಲ್ಲ ಅಪ್ಪ, ನನ್ನ ನಿಮ್ಮ ಮಧ್ಯದಲ್ಲಿ ಇಷ್ಟೊಂದು ಗ್ಯಾಪ್ ಶುರುವಾಯಿತು, ಆದರೆ ನಾನು ಇವತ್ತು ಡಿಸಿಷನ್ ತೊಗೊಳ್ಳಿಲ್ಲ ಅಂತ ಅಂದರೆ ಇನ್ಯಾವತ್ತೂ ನಾನು ಸರಿ ಹೋಗೋಕ್ಕಾಗೋದೇ ಇಲ್ಲ, ಒಬ್ರಿಗೆ ಗುಲಾಮಳಾಗಿ ಅವರ ಕನಸುಗಳಿಗೆ ಗುಲಾಮಳಾಗಿ ಉಳಿದು ಬಿಡಬೇಕಾಗುತ್ತಂತೆ, ಇಲ್ಲ ನಾನು ಮಾಡ್ತಾ ಇರೋದೇ ಸರಿ, ನಾನು ಮನೆ ಬಿಟ್ಟು ಹೋಗೋದೇ ಸರಿ ಅಂತ ನಿರ್ಧಾರನ ತೊಗೊತಾಳೆ. ನಿರ್ಧಾರನ ಮಾಡಿ ಏನೂ ಮಾಡೋಕ್ಕಾಗೋದಿಲ್ಲ, ನಾನು ಈ ಮನೆ ಬಿಟ್ಟು ಹೋಗಲೇಬೇಕು ಅಂತ ಅಪ್ಪನಿಗೋಸ್ಕರ ಒಂದು ಕೊನೆಯದಾಗಿ ಲೆಟರ್ನ ಬರೆದಿಟ್ಟು ಅಲ್ಲಿಂದ ಹೊರಗಡೆ ಬರ್ತಾಳೆ. ಹೊರಗಡೆ ಬರಬೇಕಾದ್ರೆ ಅವಳಿಗೆ ತುಂಬಾ ಫೀಲ್ ಆಗ್ತಾ ಇರುತ್ತೆ. ಅಪ್ಪ ಅಣ್ಣನ ಮರ್ಯಾದೆ ಎಲ್ಲ ಏನಾಗುತ್ತೆ, ಬೆಳಗ್ಗೆ ಎದ್ದಾಗ ಅವ್ರು ನನ್ನನ್ನು ನೋಡಿದ್ರೆ ಅವ್ರಿಗೆ ಏನು ಅನಿಸುತ್ತೆ, ಅದಕ್ಕೆ ಬಂದು ನನ್ನನ್ನು ಎಬ್ಬಿಸ್ತಾರೆ, ಅವಾಗ ಅವ್ರಿಗೆ ನಾನು ಅಲ್ಲಿಲ್ಲ ಅಂತ ಗೊತ್ತಾದರೆ ಅವ್ರಿಗೆ ಎಷ್ಟು ಫೀಲ್ ಆಗ್ಬೋದು ಅಂತ ಎಲ್ಲವುದನ್ನು ನೆನ್ಪು ಮಾಡಿಕೊಂಡು ಮನೆ ಎಲ್ಲವುದನ್ನು ನೆನ್ಪು ಮಾಡ್ಕೊತ ಹೊರಗಡೆ ಬರ್ತಾಳೆ. ಆದರೆ ಏನು ಮಾಡೋ ಪರಿಸ್ಥಿತಿನಲ್ಲಿ ಇರೋದಿಲ್ಲ. ಹಾಗಾಗಿ ಅವಳು ಮನೆ ಡೋರ್ನ ಕ್ಲೋಸ್ ಮಾಡಿ ಆಚೆ ಬಂದು ನಿಂತ್ಕೊತಾಳೆ. ಇಲ್ಲಿ ಹರಿ ಅವಳಿಗೋಸ್ಕರ ಕಾಯ್ತಾ ಕೂತಿರ್ತಾನೆ ಗಾಡಿ ಮೇಲೆ. ಅವಳು ಬಂದಿದ್ದನ್ನು ನೋಡಿ ಓಡ್ ಬಂದು, ಮೇಡಮ್ ಬಂದ್ರಾ, ಬನ್ನಿ ಮೇಡಮ್ ಬೇಗ ಹೊರಟೋಗೋಣ, ಎಲ್ಲರಿಗೂ ಗೊತ್ತಾದರೆ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಆದರೆ ಅವಳು ನಾಳೆ ನಾನು ಈ ಮನೆಯಲ್ಲಿ ಇರೋದಿಲ್ಲ, ಬೆಳಗ್ಗೆ ಎದ್ದು ಅತ್ತಿಗೆ ಬಂದು ಎಬ್ಬಿಸ್ತಾರೆ, ಆವಾಗ ಅಲ್ಲಿ ನನ್ನ ಅತ್ತಿಗೆಗೆ ನಾನು ಇಲ್ಲ ಅಂತ ಗೊತ್ತಾದರೆ ಅವರೆಲ್ಲರೂ ಫೀಲ್ ಮಾಡ್ಕೊತಾರೆ, ಅಣ್ಣ ಅತ್ತಿಗೆ ಅಪ್ಪ ಎಲ್ರಿಗೂ ಬೇಜಾರಾಗುತ್ತೆ, ಏನಾಗುತ್ತೋ ಏನೋ ಈ ಮನೆಯಲ್ಲಿ, ನಾಳೆಯಿಂದ ಈ ಮನೆಯಲ್ಲಿ ನಾನು ಇರೋದಿಲ್ಲ ಅಂತ ಫೀಲ್ ಮಾಡ್ಕೊತ ನಿಂತಿರ್ತಾಳೆ. ಅದಕ್ಕೆ ಮೇಡಮ್ ನೀವು ಬರ್ತೀರೋ ಇಲ್ವೋ ಅಂತ ಕೇಳಿದ್ದಕ್ಕೆ ನಾನು ಬ ತೊಗೊಂಡಿರೋ ನಿರ್ಧಾರ ಸರಿಯಾಗಿದೆಯೋ ಇಲ್ವೋ ಅಂತ ಇನ್ನೂ ಯೋಚನೆ ಮಾಡ್ತಾ ಇರ್ತಾಳೆ. ಅದಕ್ಕೆ ಹರಿ, ಮೇಡಮ್ ಒಂದು ಕೆಲಸ ಮಾಡಲಾ, ನಿಮ್ಮ ಲಗೇಜ್ ವಾಪಸ್ ತಂದು ಕೊಟ್ಬಿಡ್ಲಾ ಅಂತ ಹೇಳಿದ್ದಕ್ಕೆ ಯಾಕೆ ಅಂತ ಕೇಳಿದ್ದಕ್ಕೆ ಇನ್ನೇನು ಮೇಡಮ್ ಇಲ್ಲಿ ಫೀಲ್ ಮಾಡ್ಕೊಂಡು ನಿಂತಿದ್ದೀರಲ್ಲ, ನಿಮ್ಮ ನಿರ್ಧಾರನ ಬದಲಾಯಿಸ್ಕೊಂಡು ಒಳಗಡೆ ಹೋಗಿ ಒಳಗಡೆ ಹೋಗಿ ಮದುವೆ ಆಗಿ ಆಸ್ಟ್ರೇಲಿಯಾದಲ್ಲಿ ಜಿಂಗಿ ಚಕ ಜಿಂಗಿ ಚಕ ಅಂತ ಹಾಡು ಹೇಳ್ಕೊಂಡು ಮಕ್ಕಳು ಮಾಡಿಕೊಂಡು ಇದ್ಬಿಡಿ ಅಂತ ಹೇಳ್ತಾನೆ. ಇಲ್ಲ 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 ಖಂಡಿತ ಸಾಧ್ಯ ಇಲ್ಲ ಅದೆಲ್ಲವುದುವೆ, ನಾನಿವಾಗ ನಿಮ್ಮ ಜೊತೆ ಬರ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಸರಿ ಬನ್ನಿ ಮೇಡಮ್, ಇದನ್ನೆಲ್ಲವುದನ್ನು ಗಾಡಿ ಒಳಗಡೆ ಕೂತ್ಕೊಂಡು ಯೋಚನೆ ಮಾಡಿ ಎಮೋಷ್ನಲಿ ಫೀಲ್ ಮಾಡ್ಕೊಳ್ಳೋರಂತೆ, ಬನ್ನಿ ಮೇಡಮ್ ಇವಾಗ ಅಂತ ಹೇಳಿದ್ದಕ್ಕೆ ಅಂತ ಚಂದನ ಹೊರಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಹರಿ, ಮೇಡಮ್ ನಿಮ್ಮ ಚಂದನವನನ್ನ ಕೊನೆದಾಗಿ ಒಂದ್ಸಲ ನೋಡ್ಕೊಂಬಿಡಿ, ಇನ್ನೇನಿದ್ರು ನಿಮ್ಮ ಜೀವನ ಬಂದು ಶ್ರೀ ಗಂಧದ ಗುಡಿಯಲ್ಲೇ ಅಂತ ಹೇಳಿದ್ದಕ್ಕೆ ಅವಳು ಮನೆ ಕಡೆ ನೋಡೋದಕ್ಕೆ ಶುರು ಮಾಡ್ತಾಳೆ. ಆಯ್ತಾ ಮೇಡಮ್, ಬನ್ನಿ ಮೇಡಮ್ ಅಂತ ಹೇಳ್ತಾನೆ. ಆಗ ಸರಿ ಅಂತ ಹೋಗಿ ಗಾಡಿನಲ್ಲಿ ಕೂತ್ಕೊತಾಳೆ. ಗಾಡಿನಲ್ಲಿ ಕೂತ್ಕೊಂಡಾಗ ತುಂಬ ಅಳ್ತಾ ಇರ್ತಾಳೆ. ಯಾಕೆ ಮೇಡಮ್ ಅಳ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ ನಿಮ್ಗೆ ಇದೆಲ್ಲ ಗೊತ್ತಾಗೋದಿಲ್ಲ, ಮನೆ ಬಿಟ್ಟು ಬರೋದು ಎಷ್ಟು ಕಷ್ಟ ಗೊತ್ತಾ ಹೆಣ್ಮಕ್ಳಿಗೆ, ಅದೆಲ್ಲ ನಿಮಗೆಲ್ಲ ಅರ್ಥ ಆಗೋದಿಲ್ಲ, ಸುಮ್ಮನೆ ಇರಿ ಅಂತ ಹೇಳಿದ್ದಕ್ಕೆ ಮೇಡಮ್ ನೀವು ಈಗ ಅಳ್ತಾನೆ ಇರಬೇಡಿ ಮೇಡಮ್, ನಿಮ್ಗೆ ಆ ಥರ ಫೀಲ್ ಆಗ್ತಾ ಇದೆ ಅಂದರೆ ವಾಪಸ್ ಕಳಿಸ್ತೀನಿ ಹೋಗ್ಬಿಡಿ ಅಂತ ಹೇಳಿದ್ದಕ್ಕೆ ಅಯ್ಯಯ್ಯೋ ಆ ಥರ ಎಲ್ಲ ಏನೂ ಇಲ್ಲ, ನನಗೆ ಫೀಲ್ ಆಗ್ತಾ ಇದೆ ಅಷ್ಟೇ ಅಂತ ಹೇಳ್ತಾನೆ. ಅಂದರೆ ಫೋನ್ ನೋಡ್ತಾನೆ ಇರ್ತಾಳೆ ಚಂದನ. ಅದನ್ನ ನೋಡಿ ಅವನಿಗೆ ಹರಿಗೆ ಗಾಬರಿ ಆಗ್ತಾ ಇರುತ್ತೆ, ಇವ್ರು ಯಾಕೋ ಎರಡು ಮನಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆಯಲ್ಲ, ಏನಾದರೂ ಅವ್ರ ಮನೆಯವರು ಫೋನ್ ಮಾಡಿ ಇವರು ಎಮೋಷ್ನಲಿ ಫೀಲ್ ಆಗಂಗೆ ಮತ್ತೆ ವಾಪಸ್ ಹೋಗೋ ನಿರ್ಧಾರ ಮಾಡಿಬಿಟ್ರೆ ಆಗ ನಾನಂತೂ ಜೈಲೂಟ ಮುರಿಯೋದಂತೂ ಗ್ಯಾರಂಟಿ, ಅಯ್ಯಯ್ಯೋ ಆ ಥರ ಮಾತ್ರ ಆಗಬಾರ್ದಪ್ಪ ಅಂತ ಹೇಳಿದ್ದೇನೆ ಮೇಡಮ್ ಅಂತ ಹೇಳ್ತಾನೆ. ಅದಕ್ಕೆ ಏನು ಅಂತ ಅದಕ್ಕೆ ಚಂದು ಅಂತ ಹೇಳ್ತಾನೆ ಇನ್ನೊಂದ್ಸಲ. ಅದಕ್ಕೆ ಆ ಅಂದಿದ್ದಕ್ಕೆ ಅಲ್ಲ ಮೇಡಮ್ ಏನೋ ಫೋನಲ್ಲಿ ಹೇಳಿಬಿಟ್ಟೆ, ಅಲ್ಲ ನೀವು ಫೋನ್ನ ನೋಡ್ತಾ ಇದ್ದೀರಲ್ಲ ಅವಾಗಿಂದ ಫೋನ್ನ ಸ್ವಿಚ್ ಆಫ್ ಮಾಡಿ ಆ ಫೋನ್ನ ಸಿಮ್ನ ತೆಗೆದು ಎಸೀರಿ ಮೇಡಮ್ ಅಂತ ಹೇಳ್ತಾನೆ. ಅದಕ್ಕೆ ಯಾಕೆ ಅಂತ ಹೇಳಿದ್ದಕ್ಕೆ ನಿಮ್ಮ ಮನೆಯವ್ರು ಏನಾದ್ರು ಫೋನ್ ಮಾಡಿ ನಾವಿಬ್ಬರು ಸಿಗಾಕೊಂಡ್ರೆ ಏನು ಮಾಡೋದು, ಟ್ರೇಸ್ ಮಾಡಿ ನಮ್ಮಿಬ್ರನ್ನೂ ಕಂಡು ಹಿಡಿದ್ರೆ ಇಬ್ರಿಗೂ ಪ್ರಾಬ್ಲಮ್ ಆಗುತ್ತೆ, ತೆಗ್ದು ಎಸೀರಿ ಮೇಡಮ್ ಅದನ್ನು ಅಂತ ಹೇಳ್ತಾನೆ. ಸರಿ ಸರಿ ಆಯಿತು ಅಂತ ಅಂದ್ಬಿಟ್ಟು ಪಿನ್ ಇದೆಯಾ ಕೇಳ್ತಾಳೆ. ಅದಕ್ಕೆ ಹಾಂ ಇದೆ ಅಂತ ಅಂದ್ಬಿಟ್ಟು ಪಿನ್ನ ಕೊಟ್ಟಿದ್ದಕ್ಕೆ ಅವಳು ಸಿಮ್ನ ತೆಗಿಯೋಕೆ ಹೋಗ್ತಾ ಇರ್ತಾಳೆ. ಅದಕ್ಕೆ ಮೇಡಮ್ ಫಸ್ಟು ಫೋನ್ನ ಸ್ವಿಚ್ ಆಫ್ ಮಾಡಿ ಆಮೇಲೆ ಸಿಮ್ನ ತೆಗೀರಿ ಮೇಡಮ್ ಅಂತ ಹೇಳಿದ್ದಕ್ಕೆ ಸರಿ ಅಂತ ಚೆಕ್ ಮಾಡ್ತಾ ಇರ್ತಾಳೆ. ಅದಕ್ಕೆ ಕೊಡಿ ಮೇಡಮ್ ಇಲ್ಲಿ ನಾನು ತೆಗಿತೀನಿ ಅಂತ ಅಂದ್ಬಿಟ್ಟು ಹರಿ ಫೋನ್ನ ಇಸ್ಕೊತಾನೆ. ಅದನ್ನು ತೆಗೆಯುವಷ್ಟರೊಳಗಡೆ ಆರ್ಯ ಫೋನಿಂದ ಫೋನ್ ಬರುತ್ತಂತೆ. ಅದನ್ನು ನೋಡಿ ಮೇಡಮ್ ಯಾರೋ ಫೋನ್ ಮಾಡ್ತಾ ಇದ್ದಾರೆ ಅಂತ ನೋಡಿದಾಗ ಆರ್ಯ ಆಗಿರುತ್ತಂತೆ. ನೋಡಿ ಮೇಡಮ್ ಆರ್ಯ ಅವ್ರು ಫೋನ್ ಮಾಡ್ತಾ ಇದ್ದಾರೆ ಅಂತ ಅಂದಾಗ ಇವಳಿಗೆ ತುಂಬಾ ಇರಿಟೇಷನ್ ಆಗುತ್ತೆ. ಕೊಡಿ ಇಲ್ಲಿ ಆ ಕರಡಿ ನನ್ನ ಮಗನ ಹತ್ರ ಕೊನೆಯದಾಗಿ ನಾನು ಮಾತಾಡಲೇಬೇಕು, ನನಗೆ ಟಾರ್ಚರ್ ಕೊಟ್ಟಿದ್ದೀನಲ್ಲ ಅದನ್ನು ಬಡ್ಡಿ ಸಮೇತ ನಾನು ಅವನಿಗೆ ತೀರಿಸಲೇಬೇಕು ಅಂತ ಚಂದನ ಕೇಳ್ತಾಳೆ. ಅದಕ್ಕೆ ಬೇಡ ಬಿಡಿ ಮೇಡಮ್, ಕಟ್ ಮಾಡಿಬಿಡ್ತೀನಿ, ಸಿಮ್ ತೆಗೆದು ಎಸೆದ್ರೆ ಪ್ರಾಬ್ಲಮ್ ಆಗೋದಿಲ್ಲ, ಇಲ್ಲ ಅಂತ ಅಂದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಇಬ್ರಿಗೆ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಇಲ್ಲ ಇಲ್ಲ ಆ ಕರಡಿ ನನ್ನ ಮಗನಿಗೆ ನನಗೆ ಎಷ್ಟೆಲ್ಲ ಟಾರ್ಚರ್ ಕೊಟ್ಟಿದ್ದಾನೆ ಅದನ್ನು ನಾನು ಬಡ್ಡಿ ಸಮೇತ ತೀರಿಸಲೇಬೇಕು, ಕೊಡಿ ಇಲ್ಲಿ ಫೋನ್ನ ಅಂತ ಈಸ್ಕೊತಾಳೆ. ಅಂದರೆ ಫೋನ್ ಕಟ್ಟಾಗ್ಬಿಡುತ್ತೆ. ಮೇಡಮ್ ಅವರೇನೆ ಫೋನ್ ಕಟ್ ಮಾಡಿಬಿಟ್ರು ಬಿಡಿ ಮೇಡಮ್ ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲ ಇಲ್ಲ ಅದು ಫೋನ್ ಕಟ್ಟಾಗಿರೋದಿಲ್ಲ, ಕಟ್ಟಾಗಿದೆ ಅದು ಅಷ್ಟೇ, ಎಂಡ್ ಆಗಿದೆ ಅಷ್ಟೇ. ಅವ್ನು ಮತ್ತೆ ಫೋನ್ ಮಾಡ್ತಾನೆ, ನಾನು ರಿಸೀವ್ ಮಾಡಲಿಲ್ಲ ಅಂತಂದರೆ ಬೆಳಗಿನ ಜಾವದವರೆಗೂ ಫೋನ್ ರಿಸೀವ್ ಮಾಡ್ತಾನೆ ಇರ್ತಾನೆ ಅಂತ ತಿಕ್ಲು ನನ್ನ ಮಗ ಅಂತ ಈಡಿಯೇಟ್ ಅವನು, ಅವನಿಗೆ ಏನೂ ಗೊತ್ತಾಗಲ್ಲ, ಮೆಂಟಲ್ ನನ್ನ ಮಗ ಅವನು ಅಂತ ಹೇಳೋ ಅಷ್ಟರೊಳಗಡೆ ಇನ್ನೊಂದು ಸಲ ಫೋನ್ ಬರುತ್ತಂತೆ. ಆ ಫೋನ್ನ ನೋಡಿ ನಾನು ಹೇಳಿಲ್ವಾ ಅವ್ನು ಫೋನ್ ಮಾಡೇ ಮಾಡ್ತಾನೆ ಅಂತ, ನೀವು ಫೋನ್ ಕೊಡಿ ಇಲ್ಲಿ ನಾನು ಅವನಿಗೆ ಗ್ರಹಚಾರ ಬಿಡಿಸ್ತೀನಿ ಇವಾಗ ಅಂತ ಫೋನ್ನ ಇಸ್ಕೊತಾಳೆ. ಹರಿ ಎಷ್ಟೇ ಬೇಡ ಅಂತ ಅಂದ್ರೂ ಅವಳು ಕೇಳೋದಿಲ್ಲ. ಫೋನ್ನ ಇಸ್ಕೊಂಡು ರಿಸೀವ್ ಮಾಡ್ತಾಳೆ ಆರ್ಯ ಫೋನ್ನ. ಫೋನ್ ರಿಸೀವ್ ಮಾಡ್ತಿದ್ದಂಗೆ ಆರ್ಯ ಹಾಯ್ ಚಾನ್ಸ್, ಹೇಗಿದೆಯಾ, ನಿದ್ದೆ ಮಾಡ್ತಾ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೆ ನಿದ್ದೆ ಮಾಡ್ತಾ ಇದ್ದರೆ ಹೆಂಗೋ ಫೋನ್ ರಿಸೀವ್ ಮಾಡ್ತೀನಿ ಮಂಗ್ ನನ್ನ ಮಗನೇ ಗೊತ್ತಾಗಲ್ವಾ ನಿನಗೆ ಅಂತ ಹೇಳಿದ್ದಕ್ಕೆ ಚಾನ್ಸ್ ಏನೇನೋ ಮಾತಾಡ್ತಾ ಇದೀಯಾ ಯಾಕೆ ನಿದ್ದೆಗಣ್ಣಲ್ಲಿ ಅಂತ ಹೇಳಿದ್ದಕ್ಕೆ ನಿದ್ದೆಗಣ್ಣಲ್ಲಿ ಅಲ್ಲ ಕಣೋ ಚೆನ್ನಾಗೇ ಮಾತಾಡ್ತಾ ಇದ್ದೀನಿ, ನಿನ್ಗೇನು ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ, ಎಷ್ಟೊತ್ತಿನಲ್ಲಿ ಹುಡುಗಿರಿಗೆ ಫೋನ್ ಮಾಡಬೇಕು, ಹೇಗೆ ಬಿಹೇವ್ ಮಾಡಬೇಕು ಹುಡುಗಿರ ಜೊತೆಗೆ ಅನ್ನೋದೇ ಗೊತ್ತಿಲ್ವಾ ನಿನಗೆ, ನಿನ್ನನ್ನು ನಮ್ಮ ಮನೆ ಒಳಗಡೆ ಬಿಟ್ಕೊಂಡಿದ್ದೇ ತಪ್ಪಾಯಿತು, ನಿನ್ನನ್ನು ಬಿಟ್ಕೊಂಡಾಗಿಂದ ನನ್ನ ನೆಮ್ಮದಿ ನನ್ನ ನಿದ್ದೆ ಎಲ್ಲದೂ ಹಾಳಾಗಿದೆ ಮಂಕ್ ನನ್ನ ಮಗನೇ ಅಂತ ಬೈತಾಳೆ. ಅದಕ್ಕೆ ಏ ಚಾನ್ಸ್ ಏನೇನೋ ಮಾತಾಡ್ತಾ ಇದೀಯ ನೀನು ಅಂತ ಹೇಳಿದ್ದಕ್ಕೆ ಹೌದು ಕಣೋ ನಾನು ಏನೇನೋ ಮಾತಾಡ್ತಾ ಇದ್ದೀನಿ, ನಿನಗಂತೂ ಒಂದು ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲ, ಆಸ್ಟ್ರೇಲಿಯಾದಲ್ಲಿ ನೀನೇ ಆಯ್ಕೊಂಡು ತಿಂತಾ ಇದೀಯಾ, ಇಂಡಿಯಾ ಬಗ್ಗೆ ಕಮೆಂಟ್ ಮಾಡ್ತೀಯಾ ನೀನು, ಇಂಡಿಯಾ ಬಗ್ಗೆ ಕಮೆಂಟ್ ಮಾಡ್ತೀಯಾ, ಗೋಲ್ಡ್ ಮೆಡಲಿಸ್ಟ್ ಅವ್ರನ್ನ ಕಂಡ್ರೆ ಆಗೋದಿಲ್ವ ನಿನಗೆ, ನಗು ಬರುತ್ತಾ, ಮೈ ಬಗ್ಸಿ ಓದಿದ್ರೆ ತಾನೇ ಯಾವಾಗಲೂ ಬಿಸ್ನೆಸ್ಸು ಅದು ಇದು ಅಂತ ಅಂದ್ಕೊಂಡು ಟ್ರಾವೆಲ್ ಮಾಡ್ಕೊಂಡು ಓಡಾಡ್ತಾ ಇರ್ತೀಯಲ್ಲ ಮಂಕ್ ನನ್ನ ಮಗನೇ, ಗೊತ್ತಾಗಲ್ವ ನಿನಗೆ, ಏನಾದರೂ ಹೇಳಿದ ತಕ್ಷಣ ಅಂಕಲ್ಗೆ ಹೇಳ್ತೀನಿ ಅಪ್ಪನಿಗೆ ಹೇಳ್ತೀನಿ ಅಂತ ಹೇಳ್ತೀಯಲ್ಲ, ನೀನು ಗಂಡ್ಸ ನೀನು, ಗೊತ್ತಾಗಲ್ವಾ ಅಂತ ಹೇಳಿದ್ದಕ್ಕೆ ಮತ್ತೆ ಗಂಡ್ಸ ಅಂತ ಎಲ್ಲ ಮಾತಾಡಬೇಡ ಚಂದನ ಅಂತ ಬೈತಾನೆ. ಅದಕ್ಕೆ ಮಾತಾಡ್ತೀನಿ ಕಣೋ ಏನೋ ಮಾಡ್ತೀಯ ನೀನು ಅಂತ ಬೈತಾ ಇರ್ತಾಳೆ. ಅಷ್ಟರೊಳಗಡೆ ಹರಿ ಈ ಕಡೆಯಿಂದ ಹಾರನ್ ಮಾಡಿಬಿಡ್ತಾನೆ. ಅದನ್ನು ಕೇಳಿಸ್ಕೊಂಡು ಚಂದನ ಎಲ್ಲಿದೆಯಾ ಹೇಳು, ಹಾರನ್ ಸೌಂಡ್ ಬಂತು ಎಲ್ಲಿದೆಯಾ ಹೇಳು ಅಂತ ಹೇಳಿದ್ದಕ್ಕೆ ನಾನು ಎಲ್ಲಾರ ಇರ್ತೀನಿ, ಅದನ್ನು ಕಟ್ಕೊಂಡು ನಿನಗೇನೋ ಆಗಬೇಕು, ಬೇಡ ಚಂದನ ತಪ್ಪು ಮಾಡ್ತಾ ಇದೀಯಾ ನೀನು ಅಂತ ಹೇಳಿದ್ದಕ್ಕೆ ಹೌದು ಕಣೋ ನಾನು ತಪ್ಪು ಮಾಡ್ತಾ ಇದ್ದೀನಿ, ಏನೋ ಇವಾಗ ನೀನು ಯಾಕೆ ನನಗೆ ಫೋನ್ ಮಾಡ್ತೀಯಾ ಇಷ್ಟೊತ್ತಿನಲ್ಲಿ, ಕಾಮನ್ ಸೆನ್ಸ್ ಇಲ್ವಾ, ಮೆಂಟಲ್ ನನ್ನ ಮಗನೇ ನೀನು, ಹುಷ್ ನನ್ನ ಮಗನೇ ನೀನು, ದೊಡ್ಡ ಹುಚ್ಚ ನೀನು ಅಂತ ಬೈತಾ ಇರ್ತಾಳೆ. ಬೇಡ ಚಂದನ ಬೇಡ ಚಂದನ ಅಂತ ಹೇಳಿದ್ರು ಚಂದನ ನಿಲ್ಲಿಸೋದೇ ಇಲ್ಲ. ಈ ಕಡೆ ಹರಿಗೆ ನಗು ಬರ್ತಾ ಇರುತ್ತೆ. ಕಣೋ ಮಂಕ ನನ್ನ ಮಗನೇ, ನಿನಗೆ ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲ, ನನ್ನ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಮಾತಾಡ್ತೀಯ? ನಾನು ಓದ್ತಾ ಇರೋ ಕಾಲೇಜು ಲೋಕಲ್ ಕಾಲೇಜಾ? ನೀನೇನು ಮಹಾ ದೊಡ್ಡ ಕಾಲೇಜಲ್ಲಿ ಓದಿ ಬಂದಿದ್ಯಾ? ನಿನಗೆ ಕಾಮನ್ ಸೆನ್ಸ್ ಇಲ್ಲ ನಿನಗೆ? ಅಯ್ಯೋ ರಾಸ್ಕಲ್ ನನ್ನ ಮಗನೇ, ನನ್ನ ಬಗ್ಗೆನೇ ಮಾತಾಡ್ತೀಯ ನೀನು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಬೇಡ ಚಂದನ, ಲಿಮಿಟ್ ಕ್ರಾಸ್ ಮಾಡ್ತಾ ಇದೀಯಾ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಲಿಮಿಟ್ ಕ್ರಾಸ್ ಮಾಡ್ತೀನಿ ಕಣೋ, ಏನೋ ಮಾಡ್ತೀಯಾ ನೀನು? ಇವಾಗ ನನ್ನ ಕೈಗೆ ಸಿಗಬೇಕಿತ್ತು, ಇಲ್ಲೇ ಹೂತಾಕ್ಬಿಡ್ತಾ ಇದ್ದೆ ನನ್ನ ಮಗನೇ ನೀನು. ನೀನು ಎಷ್ಟೋ ಮಾತಾಡ್ತೀಯ ನನ್ನ ಬಗ್ಗೆ, ನೀನೊಬ್ಬ ದೊಡ್ಡ ರಿಜೆಕ್ಟೆಡ್ ಪೀಸು ನೀನು. ನಮ್ಮಪ್ಪನಿಗೆ ನೀನು ಅದು ಹೇಗೆ ಇಷ್ಟ ಆದೆಯೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಿನ್ನ ಮೂತಿ ನೋಡಿದ್ರೆ ಮೂರು ದಿನ ಊಟ ಸೇರಲ್ಲ ಹಾಗಿದೆ ನಿನ್ನ ಮೂತಿ. ಆ ನಿನ್ನನ್ನು ಕಿಡ್ನಾಪ್ ಮಾಡೋದ್ರಲ್ಲ ಅವ್ರಿಗೇನೆ ನಿನ್ನ ಮೂತಿ ಇಷ್ಟ ಆಗಿಲ್ಲ, ನಿನ್ನನ್ನು ತೆಗೆದು ಬಿಸಾಡ್ಬಿಟ್ಟು ಹೋಗಿದ್ದಾರೆ. ಅಂಥದ್ರಲ್ಲಿ ನಿನ್ನನ್ನು ನನಗೆ ಕಟ್ಟೋಕೆ ನೋಡ್ತಾ ಇದ್ದಾರಲ್ಲ ನಮ್ಮಪ್ಪ, ನಮ್ಮಪ್ಪಂಗೆ ಯಾಕೆ ಈ ಥರ ಆಡ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಕೇಳಿಸ್ಕೊ, ನೀನೊಂದು ದೊಡ್ಡ ರಿಜೆಕ್ಟೆಡ್ ಪೀಸ್ ಮನ್ಸು, ಯಾವ ಹುಡುಗಿನೂ ನಿನ್ನ ಮೂತಿ ನೋಡೋಕ್ಕೂ ಇಷ್ಟಪಡೋದಿಲ್ಲ. ನೀನೇ ಒಳ್ಳೆ ಕಮಂಗಿ ನನ್ನ ಮಗನಂಗಿದೀಯಾ, ಯಾವಾಗಲೂ ಆ ಮೂರೊತ್ತು ಆ ಹುಡಿ ಹಾಕೊಂಡು ಓಡಾಡ್ತಾ ಇರ್ತೀಯ, ದೊಡ್ಡ ಹುಡಿ ನನ್ನ ಮಗನೇ ನೀನು, ಇಡಲೋ ಫೋನು ಅಂತ ಅಂದ್ಬಿಟ್ಟು ನಿಂತು ಕೋಪ ಮಾಡಿಕೊಂಡು ಫೋನ್ನ ಕಟ್ ಮಾಡ್ತಾಳೆ. ಕೋಪ ಮಾಡಿ ಫೋನ್ ಕಟ್ ಮಾಡಿದ ತಕ್ಷಣ ಈ ಕಡೆ ಆರ್ಯನ್ಗೆ ತುಂಬಾ ಕೋಪ ಬಂದು ಬೇಡ ಚಂದನ ಬೇಡ ಚಂದನ ಹಲೋ ಹಲೋ ಅಂತ ಇದ್ರೂ ಫೋನ್ ಕಟ್ ಆಗುತ್ತೆ. ಕಟ್ ಆದಮೇಲೆ ಆರ್ಯನ್ಗೆ ತುಂಬಾ ಕೋಪ ಬಂದು ಹುಚ್ಚಿನ ಥರ ಬಿಹೇವ್ ಮಾಡ್ತಾ ಇರ್ತಾನೆ, ಆ ಅಂತ ಕಿರಿಚ್ಕೊತಾ ಇರ್ತಾನೆ. ಇಲ್ಲಿ ಹರಿ ಮನಸ್ಸಲ್ಲೇ ಅನ್ಕೊತಾ ಇರ್ತಾನೆ, ಇವಾಗ ಇವಳ ಹತ್ರ ನಾನೇನಾದರೂ ಮಾತಾಡಿದ್ರೆ ನನಗೆ ಹಾಕ್ಕೊಂಡು ಗುಂಬಿಡ್ತಾಳೆ ಅಷ್ಟೇ ಅಂತ ಮನಸ್ಸಲ್ಲೇ ಅನ್ಕೊತಾ ಇರ್ತಾನೆ. ಇಲ್ಲಿ ನನಗೆ ಇವಾಗಂತೂ ಸಮಾಧಾನ ಆಯ್ತಪ್ಪ, ಅವನಿಗೆ ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನೆಲ್ಲ ಬೈದ್ಬಿಟ್ಟೆ ನಾನು, ಈಗ ನನಗೆ ಸಮಾಧಾನ ಆಯಿತು ಅಂತ ಹೇಳ್ಕೊತಾ ಇರ್ತಾಳೆ. ಅದಕ್ಕೆ ಅಲ್ಲ ಮೇಡಮ್, ಇವಾಗ ನೀವು ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇತ್ತ ಅಂತ ಹೇಳಿದ್ದಕ್ಕೆ ಅವಶ್ಯಕತೆ ಇತ್ತು, ನಾನು ಮಾತಾಡಬೇಕಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಮನೇಲಿದ್ದೀನಿ ಅಂತ ಹೇಳಿದರೆ ಮುಗ್ದೋಗ್ತಿತ್ತು, ಇವಾಗ ಸಮಸ್ಯೆ ಆಗಲ್ವಾ ಅಂತ ಹೇಳಿದ್ದಕ್ಕೆ ಏನು ಸಮಸ್ಯೆ ಆಗಲ್ಲ, ಯಾಕೆಂದರೆ ಎಲ್ಲರೂ ಮನೆ ದೇವ್ರಿಗೆ ಹೋಗ್ಬಿಟ್ಟು ಬಂದಿದ್ದಾರೆ, ಮದುವೆ ಗಂಡು ಎಲ್ಲೂ ಹೊರಗಡೆ ಬರೋ ಹಾಗಿಲ್ಲ, ಏನೂ ಸಮಸ್ಯೆ ಆಗೋದಿಲ್ಲ. ಇಲ್ಲ ಅಂದಿರೆ ಅವನು ನನ್ನ ತಲೆನ ಚಟ್ನಿ ಮಾಡಿಬಿಡ್ತಾ ಇದ್ದ. ನನ್ನ ಮಗಂಗೆ ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನೆಲ್ಲ ಹೇಳಿದ್ದೀನಿ, ಇನ್ನು ನಾನು ಈಗಲೂ ಅವ್ನು ನನ್ನ ಕಣ್ಮುಂದೆ ಬಂದರೆ ನಾನು ಅವನನ್ನು ಗುಂಬಿಡ್ತೀನಿ ಅನ್ನೋ ಥರ ಅನ್ನಿಸ್ತಾ ಇದೆ ಅಂತ ಹೇಳಿದ್ದಕ್ಕೆ ಮೇಡಮ್ ಆಯಿತು ಇವಾಗಾದರೂ ಸಿಮ್ ಬಿಸಾಡ್ತೀರಾ ಅಂತ ಹೇಳಿ ಫೋನಿಂದ ಸಿಮ್ನ ಇಸ್ಕೊತಾನೆ, ಹಾಗೆ ಇಟ್ಕೊಂಡಿರ್ತಾನೆ. ಇವಾಗಲೂ ನೀವು ಬಿಸಾಡ್ತೀರೋ ಅಥವಾ ನಾನೇ ಇನ್ನೊಂದ್ಸಲ ಫೋನ್ ಮಾಡಿ ಬೈಲ ಅವನಿಗೆ ಅಂತ ಹೇಳಿದ್ಕೆ ಇಲ್ಲ ಇಲ್ಲ ಮೇಡಮ್ ನಾನು ಬಿಸಾಡ್ತೀನಿ ಅಂತ ಸಿಮ್ನ ಬಿಸಾಡ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ, ಅಲ್ಲಿವರೆಗೂ take care, bye, thank you.